ಸ್ನೇಹಿತರೆ ನಮಸ್ಕಾರ. ನಿಮ್ಮ ಮನೆಯಲ್ಲಿ ಎಸ್ ಎಲ್ ಸಿ ಓದ್ತಾರ ಮಕ್ಕಳಿದ್ರೆ ಅಥವಾ ನಿಮ್ಮ ರಿಲೇಷನ್ನಲ್ಲಿ ಎಸ್ ಎಲ್ ಸಿ ಓದ್ತಾ ಇರೋ ಮಕ್ಕಳಿದ್ರೆ ಈ ದಿನ ನಿಮ್ಮೆಲ್ಲರಿಗೂ ಕೂಡ ಒಂದು ಕುತೂಹಲ ಏನು ಅಂತ ಅಂದರೆ, ಅವ್ರ ಮಗ ಪಾಸಾದ್ನ, ಇವ್ರ ಮಗ ಪಾಸಾದ್ನ, ಇವ್ರ ಶಾಲೆಯಲ್ಲಿ ಎಷ್ಟು ರಿಸಲ್ಟ್ ಬಂತು, ಅವ್ರ ಶಾಲೆಯಲ್ಲಿ ಎಷ್ಟು ರಿಸಲ್ಟ್ ಬಂತು, ಈ ರೀತಿ ಚರ್ಚೆ ನಡೀತಾ ಇದೆ ಅಲ್ವಾ? ಹೌದು, ಇಲ್ಲಿ Kunigal ನ ಒಂದು ವಿಶೇಷವಾದ ಶಾಲೆಯನ್ನು ನಾನು ಈ ದಿನ ಪರಿಚಯ ಮಾಡಿಸ್ತಾ ಇದ್ದೀನಿ, ಸರ್ವೋದಯ ಶಾಲೆ. ಬಂಧುಗಳೇ, ಕೇವಲ ಬಡ ಮಕ್ಕಳನ್ನೇ ಅಡ್ಮಿಷನ್ ಮಾಡಿಕೊಂಡು ನೋಡಿ ಎಂಥ ದೊಡ್ಡ ಕಟ್ಟಡವನ್ನು ಕಟ್ಟಿ ಇಲ್ಲಿ ಕಡಿಮೆ ಫೀಸು, ಖಾಸಗಿ ಶಾಲೆ ಅಂತ ಇದ್ದರೂ ಕೂಡ ಸರ್ಕಾರಿ ಫ್ ದರದಲ್ಲಿ ಇವರು ಫೀಸ್ ಕಟ್ಟಿಸ್ಕೊಂಡು ಇವತ್ತು ಕಲಿತಾ ಇರೋ ಮಕ್ಕಳು ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕಾಂಪಿಟೇಟರ್ ಆಗಿದ್ದಾರೆ. ನೀವು ನಂಬಲ್ಲ, ಆದರೂ ಸತ್ಯ. Ayan Khan ಅನ್ನೋ ಒಬ್ಬ ಹುಡುಗ ಕರ್ನಾಟಕ ರಾಜ್ಯದ S S L C topper ಆಗಿದ್ದಾನೆ ಅನ್ನೋದು ತುಂಬ ವಿಶೇಷವಾದ ವಿಚಾರ. ಇವತ್ತು ಎಂಟೈರ್ ಕರ್ನಾಟಕ Kunigal ಕಡೆ ಮುಖ ಮಾಡಿ ನೋಡ್ತಾ ಇದೆ. ಇಂತಹ ಶಾಲೆಯಲ್ಲಿ ಈ ಮಗು ಹೇಗೆ ಕಲಿತ ಅನ್ನೋದು ನನಗೂ ಕೂಡ ಆಶ್ಚರ್ಯ. ಅದಕ್ಕೆ ಬೆನ್ನೆಲುಬಾಗಿ ನಿಂತಿರೋರು ನಾಗರಾಜ್ ಸರ್. ಇಲ್ಲಿ ಮಧ್ಯಾಹ್ನದ ಊಟವನ್ನು ಕೊಡ್ತಾರೆ, ಪ್ರತಿಯೊಂದು ತಮ್ಮ ಮನೆಯಲ್ಲಿ ಎಲ್ಲ ಸಿಗೋ ರೀತಿ ಸವಲತ್ತು ಕೊಡ್ತಾರೆ, ಕಡಿಮೆ ಶುಲ್ಕದಲ್ಲಿ ಉತ್ತಮವಾದ ಶಿಕ್ಷಣವನ್ನು ಕೊಡ್ತಿದ್ದಾರೆ. ಈಗ ಅಭಿನಂದನೆ ಮಾಡ್ತಾ ಇದ್ದಾರೆ, ನೋಡೋಣ. ವಿದ್ಯಾರ್ಥಿ ನಮ್ಮ ಜೊತೆಲಿದ್ದಾನೆ, ಆತನ ಸಾಧನೆ ರಿಸಲ್ಟ್ ಬಗ್ಗೆ ಏನು ಹೇಳ್ತಾನೆ ಕೇಳ್ತಾ ಹೋಗೋಣ.
ನಾನು Ayan. ನಾನು ಸರ್ವೋದಯ ಶಾಲೆಯಲ್ಲಿ ಹತ್ತನೇ ತರಗತಿ ಓದುತ್ತಿದ್ದೇನೆ. ಇವತ್ತು ಬಂದ ಎಸ್ ಎಲ್ ಸಿ ರಿಸಲ್ಟ್ನಲ್ಲಿ ನನಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕಗಳು ಬಂದು ನನಗೆ ತುಂಬ ಖುಷಿಯಾಗಿದೆ. ನನಗೆ ಆರುನೂರ ಇಪ್ಪತ್ತೆರಡು ಅಂಕಗಳು ಬಂದು ನಾನು ತಾಲೂಕಿಗೆ ಫಸ್ಟ್ ರ್ಯಾಂಕ್ ಮತ್ತು ಸ್ಟೇಟಿಗೆ ಫೋರ್ತ್ ರ್ಯಾಂಕ್ ಬಂದಿದ್ದೀನಿ. ಇದೆಲ್ಲ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ನ ಸಹಾಯ, ನಮ್ಮ ಟೀಚರ್ಸ್ ಹೇಳ್ಕೊಟ್ಟಿರೋ ಪಾಠ ಮತ್ತು ನಮ್ಮ ಪೇರೆಂಟ್ಸಿಂದ ಹೆಲ್ಪು ಸಪೋರ್ಟಿಂದ ಸಾಧ್ಯ ಆಗಿದೆ. ನಾನು ಅವ್ರನ್ನೆಲ್ಲ thanks ಮಾಡು ಮಾಡಲು ಬಯಸ್ತೇನೆ. ಆ್ಯಂಡ್ ನಮ್ಮ ನಾಗರಾಜು ಸರು ನನಗೆ ತುಂಬ ಎನ್ಕರೇಜ್ ಮಾಡ್ತಿದ್ದರು. ಯಾವಾಗ ಯಾವಾಗೆಲ್ಲ ಸಿಗ್ತಿದ್ರೋ ಅವಾಗೆಲ್ಲ ತುಂಬ ಮೋಟಿವೇಟ್ ಮಾಡ್ತಿದ್ದರು ಅವ್ರಿಗೆ. ಆಮೇಲೆ ಸ್ಟೇಟ್ ಲೆವೆಲ್ಲು ರಿಸೋರ್ಸ್ ಪರ್ಸನ್ಸ್ನ ನ ಎಲ್ಲ ಕರೆಸಿ ನಮಗೆ ಫಿಯರ್ನ ಎಲಿಮಿನೇಟ್ ಮಾಡಿದರು. ಎಕ್ಸಾಮ್ ಹೇಗೆ ಫೇಸ್ ಮಾಡಬೇಕು ಅಂತ ಹೇಳಿಕೊಟ್ರು. ನಾನು ಅವ್ರಿಗೆಲ್ಲ thanks ಮಾಡ ಮಾಡಲು ಬಯಸ್ತೇನೆ.
ಈ ಸರ್ವೋದಯ ಶಾಲೆಯಲ್ಲಿ ಎಲ್ಲ ಮೂಲಭೂತ ಸೌಕರ್ಯ ಇದೆ. ಮಕ್ಕಳು ಆಟ ಆಡೋಕ್ಕೆ ಆಟ ಸಾಮಾನು, ಬಸ್ ವ್ಯವಸ್ಥೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಎಲ್ಲವನ್ನೂ ಕೊಡ್ತಾ ಇದ್ದಾರೆ. ನಿಮಗೆ ಗೊತ್ತಾ, ಈ ಶಾಲೆಗೆ ಹಲವಾರು ಉತ್ತಮವಾದ ಏನು ಇವತ್ತು ಸರ್ಕಾರದಲ್ಲಿ ಅಥವಾ ಬೇರೆ ಬೇರೆ ವಿಭಾಗದಲ್ಲಿ ಸಾಧನೆ ಮಾಡಿದ್ದಾರೆ ಅಥವಾ ವಿಜ್ಞಾನಿಗಳು, ಚಿತ್ರನಟರು, ಹೀಗೆ ಮೋಟಿವೇಶನ್ ಪರ್ಸನ್ ಎಲ್ಲವರನ್ನು ಕರೆದು ಮಕ್ಕಳಿಗೆ ಸ್ಫೂರ್ತಿ ತುಂಬುವ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಒಬ್ಬರು ಬೇಕಲ್ಲ.
ಯಾಕೆ ಅಂತ ಅಂದರೆ ಇಷ್ಟು ಕಡಿಮೆ ದುಡ್ಡಲ್ಲಿ ಹೇಗೆ ಕೊಡೋದಕ್ಕೆ ಸಾಧ್ಯ? ನಾಗರಾಜ್ ಅವ್ರು ಹೇಳ್ತಾರೆ, ನನಗೆ ಬೇಕಾಗಿರೋದು ಹಣ ಅಲ್ಲ, ನನ್ನ taluk ರಾಜ್ಯ ಮಟ್ಟಕ್ಕೆ ಗುರುತಿಸ್ಬೇಕು, ಬಡ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಭವಿಷ್ಯದ ಉತ್ತಮವಾದ ಪ್ರಜೆಗಳು ಚೆನ್ನಾಗಿರಬೇಕು ಅಂತ ಇಂಥ ಹೃದಯವುಳ್ಳಂಥ ಒಂದು ಸಂಸ್ಥಾಪಕರನ್ನು ಪಡೆದಂತಹ ಈ ಶಾಲೆ ಧನ್ಯ. ಅವ್ರು ಏನು ಹೇಳ್ತಾರೆ ಕೇಳ್ತಾ ಹೋಗೋಣ.
ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ನಾವು ವಿಶೇಷವಾಗಿ ಕಾಳಜಿ ಕೊಟ್ಟು ಓದಿಸ್ತೀವಿ. ಆಮೇಲೆ ರಾಜ್ಯ ಮಟ್ಟದಲ್ಲಿ ಇರುವಂಥ ಒಬ್ಬರ ಪ್ರತಿಭಾನ್ವಿತ ಫ್ಯಾಕಲ್ಟಿಗಳು ಕರೆಸ್ಕೊಂಬಂದು ಇಲ್ಲಿ ಪಾಠ ಮಾಡಿಸ್ತೀವಿ. ಆಮೇಲೆ ಮಕ್ಕಳಿಗೆ ಈ ಈ ಎಕ್ಸಾಮಿನೇಷನನ್ನು ಯಾವ ರೀತಿ ಫೇಸ್ ಮಾಡಬೇಕು ಅನ್ನೋದನ್ನು ನಾವು ಅವ್ರಿಗೆ ಕಂಠಪಾಠ ಮಾಡಿಸ್ಕೊಡ್ತೀವಿ. ಹಾಗಾಗಿ ಈ ಸಾರಿ ನಮ್ಮ ಶಾಲೆಯಲ್ಲಿ ವಿಶೇಷವಾದ ರಿಸಲ್ಟ್ ಬಂದಿದೆ. ಎಲ್ಲ ಮಕ್ಕಳು, ಸುಮಾರು ಮಕ್ಕಳು above ninety five ninety five above ತುಂಬ ಮಕ್ಕಳು ಬಂದಿದ್ದಾರೆ. ಹಾಗಾಗಿ ನಮಗೆ ಈ ಸಾರಿ ಭಾಳ ಸಂತೋಷ ಆಗಿದೆ ಸರ್.
ಯಾಕೆ ಅಂತಂದರೆ ಎಷ್ಟು ಸರಳವಾದ ವ್ಯಕ್ತಿ ಅಂದರೆ ಅವ್ರು ಯಾವುದೇ ಇದರಲ್ಲಿ ಹಣ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ಎಲ್ಲರೂ ಕೂಡ ಅವರ ಮನೆ ಮಕ್ಕಳು ಪ್ರತಿಯೊಬ್ಬರು ಕೂಡ ಈ ಶಾಲೆಯ ಬಗ್ಗೆ ಜಾಗೃತಿ ತಗೊಂಡು ಸಣ್ಣ ಗುಡಿಸಲಲ್ಲಿ ಓಪನ್ ಆಗಿದ್ದಂತಹ ಇದೊಂದು ಶಾಲೆ ಇವತ್ತೊಂದು ಬೃಹತಾಕಾರದ, ನೋಡಿ ಎಷ್ಟು ನಮ್ಮ Kunigal ತಾಲೂಕಿನಲ್ಲೇ ಈ ಥರ ಬಿಲ್ಡಿಂಗ್ ಇಲ್ಲ ಅಂಥರ ಬಿಲ್ಡಿಂಗು ಒಳಗಡೆ ನೀವು ನೋಡಿದ್ರೆ ಅದ್ಭುತ ಪಡ್ತೀರ, ಅಷ್ಟೊಂದು ವಿಶೇಷವಾದ ಕಟ್ಟಡವನ್ನು ಹೊಂದಿದೆ. ನೋಡಿ ಇಲ್ಲೆಲ್ಲ ಕೂಡ ಅವ್ರ ಪೇರೆಂಟ್ಸ್ ಇದ್ದಾರೆ. ಪೇರೆಂಟ್ಸ್ ಏನು ಹೇಳ್ತಾರೆ ಕೇಳ್ತಾ ಹೋಗೋಣ. ಯಾಕೆಂದರೆ ಮಕ್ಕಳ ಸಾಧನೆಯನ್ನು ಸಂಭ್ರಮಿಸೋದು ತುಂಬ ದೊಡ್ಡ ವಿಚಾರ. ಯಾವುದೇನೇ ಆಗಲಿ ಮಕ್ಕಳು ಉತ್ತಮವಾದ ಸಂಭ್ರಮ ಅಂದರೆ ರಿಸಲ್ಟ್ ಕೊಟ್ಟಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ಆಸ್ತಿ ಇಲ್ಲ. ಅದಕ್ಕೆ ದೊಡ್ಡವ್ರು ಹೇಳೋದು ಬಂಧುಗಳೇ, ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ ಅಂತ ಹೇಳಿ. ಈಗ ನಮ್ಮ ಸ್ನೇಹಿತರಿದ್ದಾರೆ, ಏನು ಹೇಳ್ತಾರೆ ಕೇಳ್ತಾ ಹೋಗೋಣ.
ನನ್ನ ಮಗನಿಗೆ ಇಲ್ಲಿನ ಟೀಚರ್ಸು ಇಲ್ಲ ಪ್ರಿನ್ಸಿಪಾಲು ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಅವ್ನು ಓದೋಕ್ಕೆ ಸ್ಫೂರ್ತಿ ತುಂಬಿದ್ದಾರೆ. ಎಲ್ಲದಕ್ಕೂ ಟೀಚರ್ಸ್ ನನಗೆ ಭಾರಿ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನನ್ನ ಹೆಂಡ್ತಿನೂ ತುಂಬ ಹೆಲ್ಪ್ ಮಾಡವ್ರೆ. ನಾನು ಹೇಳೋಕ್ಕೆ ನನಗೆ ಆಗ್ತಿಲ್ಲ, ಅಷ್ಟು ಖುಷಿಯಾಗಿದೆ. ನಿಮಗೆಲ್ಲರಿಗೂ ಒಂದು ನಮಸ್ತೆ, ಪ್ರೆಸಿಡೆಂಟ್ ಸರ್ಗೂ ಒಂದು ನಮಸ್ತೆ, ಎಲ್ಲ ಟೀಚರ್ಸ್ಗೂ ನಮಸ್ತೆ.
ಇವತ್ತು ಎಸ್ ಎಲ್ ಸಿ ರಿಸಲ್ಟ್ ಬಂದಿದೆ. ಈ ರಿಸಲ್ಟಲ್ಲಿ ನನ್ನ ಮಗ Ayan Khan ಅಂತ, ಅವನು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ತೊಗೊಂಡು ಕರ್ನಾಟಕದಲ್ಲೇ ನಾನು ನಾಲ್ಕನೇ ರ್ಯಾಂಕ್, ಕುಣಿಗಲಿಗೆ ಫಸ್ಟ್ನೇ ರ್ಯಾಂಕ್ ತೊಗೊಂಡಿದ್ದಾನೆ. ಇದಕ್ಕೆಲ್ಲ ಪರಿಶ್ರಮ ಇಲ್ಲಿನ ಶಿಕ್ಷಕರು ಹಾಗೂ ಪ್ರೆಸಿಡೆಂಟ್ ಸರು, ನಿಖಿಲ್ ಸರು, ನಾಗರಾಜ್ ಸರು, ಇವ್ರನ್ನೆಲ್ಲ ನಾನು ಕೃತಜ್ಞತೆ ಹೇಳ್ತೀನಿ ಸರ್. ನಿಜಕ್ಕೂ ನಾನು ನೀವು ಹೇಳ್ದಂಗೆ ಸ್ಕೂಲಿನ ವಾತಾವರಣ ತುಂಬ ಚೆನ್ನಾಗಿದೆ. ಸ್ಕೂಲ್ ನೋಡಿದ ತಕ್ಷಣವೇ ಮನಸ್ಸಿಗೆ ತುಂಬ ಶಾಂತಿ ನೆಮ್ಮದಿ ಸಿಗುತ್ತೆ. ಮತ್ತು ಓದೋ ಎನ್ಕರೇಜ್ ತುಂಬ ಚ ತುಂಬಾ ಚೆನ್ನಾಗಿದೆ ಸರ್. ಓದೋ ಮಕ್ಕಳಿಗೆ ಮಾ ಭೇದ ಭಾವ ಇಲ್ಲ ಇಲ್ಲಿ. ಎಲ್ಲ ಮಕ್ಳಿಗೂ ಎನ್ಕರೇಜ್ ಕೊಟ್ಟು ಒಳ್ಳೆಯ ಶಿಕ್ಷಣವನ್ನು ನೀಡ್ತಾರೆ, ಪ್ರೋತ್ಸಾಹ. ಪ್ರೆಸಿಡೆಂಟ್ ಸಾರಿಗೆ ನಾವು ತುಂಬ ತುಂಬ ಧನ್ಯವಾದಗಳನ್ನು ನೀಡ್ತೀವಿ. ಪ್ರತಿ ಮಕ್ಕಳನ್ನು ಗುರ್ತಿಸ್ಬಿಟ್ಟವರು ಬಂದು ಇಸ್ರೋಯಿಂದ ಎಸ್ ಕಿರಣ್ ಕುಮಾರ್ನ ಕರೆದಿದ್ರು ಸರ್ ಅವರು. ಅವರು ನಿಜಕ್ಕೂ ಮಕ್ಕಳಂತೂ ಪುಣ್ಯವಂತರು ಇಲ್ಲಿನ ಮಕ್ಕಳು. ಅವರು ಹೋಗಿ ಅಲ್ಲಿ ನೋಡ್ತಿರಲಿಲ್ಲ, ಅವ್ರನ್ನ ಇಲ್ಲೇ ಕರೆಸ್ಬಿಟ್ಟು ಎಲ್ಲ ಮಕ್ಕಳು ನೋಡೋವಂಥ ಅವಕಾಶ ಮಾಡಿಕೊಟ್ರು. ಒಂದು ಯೂನಿಯನ್ ಡೇ ಆಗಲಿ ನೋಡ್ದೋ, ತುಂಬ ಚೆನ್ನಾಗಿತ್ತು ಯೂನಿಯನ್ ಡೇನೂ ಸಹ. ನಿಜ ನಮಗೆ ನಿಜಕ್ಕೂ ನಾವು ಬೇರೆ ಶಾಲೆಯಲ್ಲಿ ಹಾಕಿದ್ದು, ಆದರೆ ನಾನು ಸರ್ವೋದಯಕ್ಕೆ ಹಾಕಿದ್ದು ಧನ್ಯ. ನನಗೆ ತುಂಬ ಇವತ್ತು ನನಗೆ ಅನ್ನಿಸ್ತಾ ಇದೆ. ಅವರು ಲಾಸ್ಟ್ ಇಯರ್ ಇದೇ ಟೈಮಲ್ಲಿ ಕರ್ಕೊಂಡು ಬಂದು ನಾನು ಸೇರಿಸಿದೆ, ಇದೇ ಟೈಮಲ್ಲಿ ನನ್ನ ಮಗನ ಸನ್ಮಾನ ಆಗ್ತಿದೆ. ನಾನು ನಿಜಕ್ಕೂ ಪುಣ್ಯವಂತೆ ನಾವು ಪೇರೆಂಟ್ಸ್ಗಳು. ವೆಂಕಟೇಶ್ ಸರ್ ಸಹ ಬಂದು ತುಂಬ ಪ್ರೋತ್ಸಾಹ ಕೊಟ್ಟರು ಸರ್. ನಿಜಕ್ಕೂ ಎಲ್ಲರಿಗೂ, ನಿಖಿಲ್ ಸರ್ಗಾಗಲಿ, ಪ್ರೆಸಿಡೆಂಟ್ ಸರ್, ಪ್ರತಿ ಟೀಚರ್ಸ್ಗೂ ನಾನು ತುಂಬ ತುಂಬ ಅನಂತ ಅನಂತ ಧನ್ಯವಾದಗಳನ್ನು ನೀಡ್ತೀನಿ ಸರ್.
ಹೌದು, ಶಿಕ್ಷಣ ನೀಡಿದ ಗುರುಗಳಿಗೆ ಆ ಸಂಸ್ಥೆಗೆ ಸದಾ ಋಣಿ ಆಗಿರಲೇಬೇಕಾಗತ್ತೆ. ಬಂಧುಗಳೇ, ಸ್ಥಳೀಯ ಶಾಸಕರಾದ ಡಾಕ್ಟರ್ ರಂಗನಾಥ್ ಈ ವಿಚಾರವಾಗಿ ಏನು ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಇವತ್ತು ಸಾಕಷ್ಟು ಒಬ್ಬ ಹುಡುಗ ಆರುನೂರ ಇಪ್ಪತ್ತೈದಕ್ಕೆ ಪ್ರೈವೇಟ್ ಸ್ಕೂಲಲ್ಲಿ ಓದಿ ಆರುನೂರ ಇಪ್ಪತ್ತೆರಡು ತೆಗೆದಿದ್ದಾನೆ, Ayan Khan ಅಂತ. ಇನ್ನು ಮೂರು ಮಾರ್ಕ್ಸಲ್ಲಿ ಅವನು ಕಂಪ್ಲೀಟಾಗಿ ಆರುನೂರ ಇಪ್ಪತ್ತೈದು ತೆಗೆಯೋದ್ರಲ್ಲಿ ಎಲ್ಲೋ ಒಂದು ಕಡೆ ಹಿಂದೆ ಉಳಿದಿದ್ದಂಥದ್ದು. ಆದರೂ ಸಹ ಈ ರೀತಿ ಸುಮಾರು ಇಪ್ಪತ್ತೈದು ಜನ ಆರುನೂರು ಅಂಕಗಳ ಮೇಲ್ಪಟ್ಟವರು Kunigal ತಾಲೂಕಲ್ಲಿ ಎಸ್ ಎಲ್ ಸಿ ಎಕ್ಸಾಮ್ಸಲ್ಲಿ ತೆಗೆದಿರೋದಕ್ಕೆ ನಾನು Kunigal ತಾಲೂಕಿನ ಪರವಾಗಿ ವೇದಿಕೆಯಲ್ಲಿ ಅವರ ತಂದೆ ತಾಯಿಗಳಿಗೆ ಮತ್ತು ಗುರುಗಳಿಗೆ, ಆ ಮಕ್ಕಳಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಸಂತೋಷ ಆಗುತ್ತೆ.
ಕೇಳಿದ್ರಲ್ಲ ಶಾಸಕರ ಮಾತನ್ನ. ಅದೇ ರೀತಿ Kunigal ಕ್ಷೇತ್ರ ಶಿಕ್ಷಣಾಧಿಕಾರಿ ಬೋರೇಗೌಡ ಆ ಬಾಲಕನ ಮತ್ತು ಸಂಸ್ಥೆಯ ಬಗ್ಗೆ ಹೇಳಿದ್ದು ಹೀಗೆ.
ತಾಲೂಕಿನಲ್ಲಿ Ayan Khan ಅಂತಕ್ಕಂಥ ಸರ್ವೋದಯ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ತಗೊಂಡು ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಯಾಗಿ ಹೊರಹೊಮ್ಮಿದ್ದಾನೆ.
ಸ್ನೇಹಿತರೆ, ಸರ್ವೋದಯ ಶಾಲೆಯ ಬಗ್ಗೆ ಇನ್ನೊಂದು ಮಾತು ನಾನು ಹೇಳಲೇಬೇಕಾಗತ್ತೆ. ನಾವು ನೋಡ್ತಾ ಇರೋದು Kunigal ದೊಡ್ಡ ಕೆರೆ. ನೀವೆಲ್ಲ ಕೂಡ ಮೂಡಲ್ Kunigal ಕೆರೆ ನೋಡೋಕ್ಕೊಂದು ವೈಭೋಗ ಅಂತಿರಲ್ಲ, ನೋಡಿ ಅದೇ Kunigal ಕೆರೆ. Kunigal ಕೆರೆಯ ತಡದಲ್ಲಿರುವಂಥದ್ದು ಇದು ಏನು ಈ ಶಾಲೆ. ಈ Kunigal ಕೆರೆ ವಿಶೇಷ ಏನು ಅಂತ ಅಂದರೆ ಸ್ನೇಹಿತರೆ, ಈ ನಾವು ದೂರದಲ್ಲಿ ಕಾಣ್ತಾ ಇದೆ ಅದು ರಂಗಸ್ವಾಮಿ ಗುಡ್ಡ ಅಂತ ಹೇಳಿ. ರಂಗಸ್ವಾಮಿ ಗುಡ್ಡದಿಂದ ಬಂದರೆ Kunigal ದೊಡ್ಡ ಕೆರೆ ಸೋಮೇಶ್ವರನ ದೇವಸ್ಥಾನ. ಸೋಮೇಶ್ವರನ ದೇವಸ್ಥಾನದ ಏನು ನೇರವಾಗಿ ಸಿಗುವಂಥದ್ದೇ ಈ ಶಾಲೆ. ಯಾಕೆ ಈ ವಿಚಾರ ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮೊದಲು ಸಣ್ಣ ಗುಡಿಸಲಿನಿದ್ದ ಶಾಲೆ ಇಲ್ಲಿಗೆ ಬಂದ ಮೇಲೆ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ, ಮತ್ತು ಒಳ್ಳೊಳ್ಳೆ ಹೆಸರು ಬರ್ತಾ ಇದೆ, ಮತ್ತು ಒಳ್ಳೆ ಚೆನ್ನಾಗಿ ಶಾಲೆ ನಡೀತಾ ಇದೆ ಅನ್ನೋಕ್ಕೆ ಈ ಸ್ಥಳದ ಮಹಾತ್ಮೆ. ನಾವೊಂದು ದೇವಾಲಯಕ್ಕೆ ಹೋಗ್ತೀವಿ, ಆ ದೇವಾಲಯಕ್ಕೆ ಹೋದಾಗ ಅಲ್ಲಿ ಒಂದು ಸ್ಥಳದ ಮಹಿಮೆ ಇರುತ್ತೆ, ಆ ಸ್ಥಳ ಪುರಾಣ ಅಥವಾ ಅದಕ್ಕೆ ಸಂಬಂಧಪಟ್ಟಿದ್ದು ಕ್ಷೇತ್ರ ಮಹಿಮೆ ಅಂತ ಕರಿತೀವಿ. ಅದೇ ರೀತಿ ಈ ಕುಣಿಗಲ್ನಲ್ಲಿ ಇರುವಂಥ ಈ ಸ್ಥಳದಲ್ಲಿ ಈ ಶಾಲೆ ನಿರ್ಮಾಣ ಮಾಡಿರೋದ್ರಿಂದಲೇ ಇಲ್ಲಿ ಒಳ್ಳೊಳ್ಳೆ ರಿಸಲ್ಟ್ ಬರ್ತಾ ಇದೆ, ಒಳ್ಳೊಳ್ಳೆ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳು ಇಲ್ಲಿ ತಯಾರಾಗ್ತಾ ಇದ್ದಾರೆ. ಅದೇ ರೀತಿ ಹಲವಾರು ಸಾಧಕರು ಬಂದು ಇಲ್ಲಿ ತಮ್ಮ ಪ್ರದರ್ಶನವನ್ನು ಮಾಡಿ ಈ ಮಕ್ಕಳಿಗೆ ಮೋಟಿವೇಶನ್ ಮಾಡ್ತಾ ಇದ್ದಾರೆ.
ನಮ್ಮ ಮಗಳು ಆಲಿಯಾ ಅರ್ಫೈನು ಅವರು ಇವಾಗ ಟೆಂತ್ನಲ್ಲಿ ಓದ್ತಾಯಿದ್ರು. ಅವರು ಸಿಕ್ಸ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ಫೈವ್ ನೈಂಟಿ ಫೈವ್ ತೊಗೊಂಡಿದ್ದಾರೆ. ನಮಗೆ ಬಹಳ ಖುಷಿ ಆಗ್ತಾಯಿದೆ. ಟೀಚರ್ಸ್ ಎಲ್ಲ ಸಪೋರ್ಟಾಗಿ ಸಪೋರ್ಟ್ ಮಾಡಿದರು. ಆಮೇಲೆ ಮ್ಯಾನೇಜ್ಮೆಂಟು ಎಲ್ಲ ಸಪೋರ್ಟಾಗಿ ಮಾಡಿದರು. ನಮಗೆ ಜಾಸ್ತಿ ಖುಷಿ ಆಗ್ತಾಯಿದೆ. ಇಷ್ಟು ಪ್ರಯತ್ನ ಮಾಡಿದ್ದಕ್ಕೆ ಎಲ್ಲ ಟೀಚರ್ಸ್ಗೆ, ಎಲ್ಲ ಮ್ಯಾನೇಜ್ಮೆಂಟ್ಗೆ ನಮ್ಮ ಕಡೆಯಿಂದ ಧನ್ಯವಾದ.
ನನ್ನ ಮಗಳು ಅರ್ಷಿಯಾ ಬಾನು ಈ ಸರಿ ಎಸ್ ಎಲ್ ಸಿ ರಿಸಲ್ಟಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ ತೊಗೊಂಡಿದ್ದಾಳೆ. ನಾನು ಆ್ಯಸ್ ಎ ಇಲ್ಲಿ ಶಿಕ್ಷಕಿಯಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಆದರೂ ನನ್ನ ಮಗಳು ಪಿ ಕೆ ಜಿಯಿಂದ ಇಲ್ಲಿ ಓದ್ತಾ ಇದ್ದಾಳೆ. ನಾನು ಶಿಕ್ಷಕಿಯಾಗಿ ಆದರೂ ಆ್ಯಸ್ ಎ ಪೇರೆಂಟ್ಸಾಗಿ ತುಂಬ ಪ್ರೌಡ್ ಹೇಳ್ಬೋದು. ಆದರೆ ನಾವು ಒಂದಿನವೂ ಶಿಕ್ಷಕಿಯಾಗಿ ಅಂತ ಒಂದು ಮಗು ನನ್ನ ಮಗ್ಳಿಗೆ ಹೋಗಿ ಒಂದಿನವೂ ಕೇಳಿಲ್ಲ. ಆ್ಯಸ್ ಎ ಟೀಚರ್ಸ್ ಕೂಡ ಆ್ಯಸ್ ಎ ಪೇರೆಂಟ್ಸಾಗಿ ಆ ಪ್ಲೇಸಲ್ಲಿ ನಿಂತ್ಕೊಂಡು ಎಲ್ಲ ರೀತಿಯವ್ರಿಗೂ ಸೌಲಭ್ಯ ಒದಗಿಸ್ಕೊಡ್ತಾರೆ. ಅದ್ರ ಜೊತೆಗೆ ಆ್ಯಸ್ ಎ ಸ್ಪೋರ್ಟ್ಸಲ್ಲಿರ್ಬೋದು, ನ್ಯಾಷ್ನಲ್ ಲೆವೆಲ್ಗೆಲ್ಲ ಹೋಗಿದ್ದಾರೆ ಸ್ಪೋರ್ಟ್ಸಲ್ಲಿ. ಎಲ್ಲ ರೀತಿಯ ಸೌಲಭ್ಯಗಳನ್ನು ಇಲ್ಲಿ ದೊರ್ತ್ ದೊರಕಿಸ್ಕೊಡ್ತಾರೆ. ಮತ್ತು night classes, afternoon, everything all round ಎಲ್ಲ ಕಡೆಯಿಂದನೂ ಡೆವಲಪ್ಮೆಂಟ್ ಚೆನ್ನಾಗಿದೆ ಸರ್.
ಸ್ನೇಹಿತರೆ, ನೋಡಿದ್ರಲ್ಲ, ನಾವೆಲ್ಲ ಕೂಡ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಶಾಲೆಗೆ ಸೇರಿಸ್ಬೇಕು, ಅದರಲ್ಲಿ ಒಳ್ಳೆ ವಾತಾವರಣ ಇರಬೇಕು, ಮೇಯ್ನಾಗಿ ಉತ್ತಮವಾದ ಪರಿಸರ ಇರಬೇಕು, ಅವ್ರ education ಚೆನ್ನಾಗಿರಬೇಕು, ಭವಿಷ್ಯ ಉತ್ತಮವಾಗಿರಬೇಕು ಅಂತ ಕನಸು ಕಾಣ್ತಾ ಇರ್ತೀವಿ ನಾವು. ಎಲ್ಲ ಶ್ರಮನೂ ಕೂಡ ಮಕ್ಕಳಿಗೋಸ್ಕರ ಮಾಡೋದು. ವಿಶೇಷ ಏನು ಗೊತ್ತಾ, ಸರ್ವೋದಯ ಶಾಲೆಯಲ್ಲಿ ಫ್ರೀ ಕೆ ಜಿ ಮಕ್ಕಳಿಗೆ Kunigal ತಾಲೂಕಿನ ಯಾವುದೇ ಭಾಗದಿಂದ ಬರ್ತೀನಿ ಅಂದರೆ ಉಚಿತವಾಗಿ ಬಸ್ ವ್ಯವಸ್ಥೆ ಮಾಡ್ತಾರೆ. ನನಗೂ ಕೂಡ ನಂಬಕ್ಕಾಗ್ತಿರ್ಲಿಲ್ಲ, ಕೇಳಿ ತುಂಬ ಖುಷಿ ಆಯಿತು. ಯಾಕೆ ಅಂತ ಅಂದರೆ ಇಂತಹ ವ್ಯವಸ್ಥೆಗಳು ಎಲ್ಲ ಶಾಲೆಯಲ್ಲೂ ಕೂಡ ಇರಲ್ಲ. ಹಣಕ್ಕೋಸ್ಕರನೇ ಶಾಲೆ ಮಾಡುವಂಥ ಹಲವಾರು ಖಾಸಗಿ ವ್ಯಕ್ತಿಗಳ ನಡುವೆ ಇಂತಹ ಶಾಲೆಗಳು ಇರ್ತಾವಾ ಎಂಬ ಕ್ವಶನ್ನು ನನ್ನನ್ನು ಮತ್ತು ನಿಮ್ಮನ್ನು ಕಾಡದೇ ಇರಲ್ಲ. ಬಂಧುಗಳೇ, ನೀವೇನಾದರೂ ಅಡ್ಮಿಷನ್ ಮಾಡಿಸ್ತೀನಿ ಅಂತ ಅಂದರೆ ದಯವಿಟ್ಟು ಈ ಶಾಲೆಗೆ ಅಡ್ಮಿಷನ್ ಮಾಡಿಸಿ. ಯಾಕೆ ಅಂತ ಅಂದರೆ ನಾಲ್ಕಾರು ಶಾಲೆಯಲ್ಲಿ ವಿಚಾರಿಸಿ, ನಿಮ್ಮ ಮನಸ್ಸಿಗೆ ಈ ಶಾಲೆ ಮುದ ನೀಡುತ್ತೆ, ಸಂತೋಷ ಕೊಡುತ್ತೆ. ಒಳ್ಳೊಳ್ಳೆ ಔಟ್ಸೋರ್ಸ್ ಪರ್ಸನ್ನು, ಸಾಧಕರು ಎಲ್ಲರೂ ಕೂಡ ಈ ಶಾಲೆಗೆ ಬಂದು ತನ್ನದೇ ಆದ ಒಂದು ವ್ಯಕ್ತಿತ್ವವನ್ನು ಬೆಳೆಸೋದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಬಂಧುಗಳೇ, ಹೆಚ್ಚು ಹೆಚ್ಚು ಇಂತಹ ವಿಡಿಯೋಗಳನ್ನು ನೀವು ವಸಂತವಾಣಿಯಲ್ಲಿ ನೋಡ್ತಾ ಇರ್ತೀರ. ಈ ಈಗ ಅನಿಸಿಕೆ, ಈ ಕಾರ್ಯಕ್ರಮದ ಬಗ್ಗೆ, ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರು ಇದ್ದರೆ ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.